ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ. ಇದು ಗಿಡ ಯಾವ್ದಕ್ಕೆ ತೋರ್ಸಾತೇನಂದ್ರೆ ಫ್ರೆಂಡ್ಸ, ಇದು ಶುಗರ್ ಎಲ್ಲಿ ನೋಡ್ರಿ. ಇದು ಅಮೃತ ಬಳ್ಳಿ ಟೈಪ್. ಅಮೃತ ಬಳ್ಳಿ ಹೇಗೆ ತಿಂದರೆ ಶುಗರ್ ಇದಾಗತ್ತಲ್ಲ, ಕಂಟ್ರೋಲ್ ಬರುತ್ತೆ. ಇದು ಅದಕ್ಕಿಂತ ಪವರ್ಫುಲ್ ಆದಂಥ ಶುಗರ್ ಎಲೆ ಇದು. ಒಂದು ಸ್ವಲ್ಪ ತಿಂದರೆ ಹುಳಿ ಹುಳಿ ಆಗಿರ್ತೈತಿ. ಒಂದು ಗಿಡ ಹಚ್ಚಿದ್ರೆ ನೀವು ಈ ರೀತಿ ಬೆಳೆಯುತ್ತೆ ನೋಡಿರಿ ಫ್ರೆಂಡ್ಸ. ನೋಡಿರಿ ಎಷ್ಟು ಚಂದ ಬೆಳೆದೈತ್ರಿ. ಎಷ್ಟು ತಿನ್ನಕತ್ರು ಭಾಳ ಹುಳಿ ಹುಳಿ ಅಂದರೂ ಅಷ್ಟೊಂದು ಹುಳಿ ಇರಲ್ಲ, ಭಾಳ ಟೇಸ್ಟ್ ಇರ್ತೈತಿ. ತಿನ್ನೋಕ್ಕೇನು ಇಸಾಯನ್ನ ಅನ್ಸಂಗಿಲ್ಲ ಬಾಯಿ ಒಳಗೆ ಫ್ರೆಂಡ್ಸ. ಈ ಗಿಡ ಹಚ್ಚಿರಿ, ನಿಮ್ಗೆ ಶುಗರ್ ಕಂಟ್ರೋಲ್ ಬರ್ತೈತೆ ಫ್ರೆಂಡ್ಸ. ಇದು ಶುಗರಿಗೆ ಅತ್ಯಂತ ರಾಮಬಾಣ ಅಂತ ಗಿಡ ಅಂತ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. ಅದಕ್ಕೆ ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೇನೆ ಫ್ರೆಂಡ್ಸ. ನೋಡಿರಿ, ಈ ಶುಗರ್ ಎಲೆ ಇದು. ಇದ್ರ ಹೆಸರು ಅಂತಂದ್ರೆ ನಾ ಕೇಳ್ಬೇಕು, ಸಾಹೇಬರು ಕೊಟ್ಟಿದ್ರು, ತೊಗೊಂಬಂದು ಹಚ್ಚಿದ್ದೇನೆ ಫ್ರೆಂಡ್ಸ. ಹೀಗಾಗಿ ಅವರು ಹಚ್ಚಿ ಬೇರೆ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಅದು ಯಾವುದೋ ಬಟ್ ಶುಗರ್ ಎಲೆ ಅಂತ ಕೇಳಿದೆ ಎರಡು ಮೂರು ಮಂದಿನ, ಯಾರು ಏನು ಹೇಳ್ತಾ ಇಲ್ಲ, ಶುಗರ್ ಎಲೆನ ಅಂತಂದರು. ಅದಕ್ಕೋಸ್ಕರ ಇದು ನಮ್ಮ ಮೇಡಮ್ ಅವರು ಆಗಲಿ ಯಾರೋ ಆಗಲಿ ಇದನ್ನ ಹರ್ಕೊಂಡು ಹರ್ಕೊಂಡು ತಿನ್ನೋ ಮುಂದೆ ನಾನು ಅಂದ್ಕೊಂಡೆ, ಯಾಕೆ ನಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ಕೋಬಾರ್ದು, ಅವರು ಉಪಯೋಗ ಬರುತ್ತೆ ಅಂತ ಅಂದ್ಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊತೇನೆ ಫ್ರೆಂಡ್ಸ. ನೀವು ಈ ಥರ ಎಲೆ ಹಚ್ಚಿರಿ. ನಾನು ಆದಷ್ಟು ಬೇಗ ಇದನ್ನು ಹೆಸರು ಕೇಳ್ಕೊಂಡು ನಿಮ್ಗೆ ಹೇಳ್ತೀನಿ. ಶುಗರ್ ಎಲೆ ಅಂತಾರೆ ಒಟ್ಟಿದ್ದು. ಶುಗರ್ ಎಲೆ ನೋಡಿರಿ ಫ್ರೆಂಡ್ಸ, ಭಾಳ ಚಲೋ ರೀ ಇದು ಶುಗರಿಗೆ. ನಮ್ಮ ಆರೋಗ್ಯ ಗಟ್ಟಿ, ನಾವು ಚೆನ್ನಾಗಿದ್ದರೆ, ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದಂಗೆ ರೀ ಫ್ರೆಂಡ್ಸ. ಮುಖ್ಯವಾದ ಏನು ಒತ್ತು ಕೊಡ್ಬೇಕಂದ್ರೆ ನಮ್ಮ ಆರೋಗ್ಯ ಕಡೆ ಗಮನ ಕೊಡ್ಬೇಕು ರೀ ಫ್ರೆಂಡ್ಸ. ಯಾರು ಜಾಸ್ತಿ ಗುಳ್ಗೆ ನುಂಗಕ್ಕೆ ಹೋಗ್ಬೇಡ್ರಿ. ಇಂಥವೆಲ್ಲ ಇರ್ತಾವಲ್ಲ ರೀ, ಸ್ವಲ್ಪ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿರಿ ಬೆಳಗ್ಗೆ ಬೆಳಗ್ಗೆನೆ. ಲೈಕ್ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಯ್ ರೀ.